ನಮ್ಮ ಬೋರೇಗೌಡರ ಜಯಮಾರುತಿ ನಗರ ವಿಭಾಗದ ಮುಖಂಡರು, ನಮ್ಮ ಕುಟುಂಬಕ್ಕೆ ಆತ್ಮೀಯರು. ಅವರ ಹುಟ್ಟುಹಬ್ಬ ಪ್ರತಿ ವರ್ಷ ಇದೇ ರೀತಿ ಅವರ ಸ್ನೇಹಿತರು, ಅವರ ಆತ್ಮೀಯರನ್ನ ಕರೆದು ಆಚರಿಸ್ಕೊಂತಕ್ಕಂಥದ್ದು ಬಹಳ ವರ್ಷದಿಂದ ನಡೆಯತಕ್ಕಂಥದ್ದು. ಈ ವರ್ಷವೂ ಅವರ ಕುಟುಂಬ ವರ್ಗ ಮತ್ತು ಅವರೆಲ್ಲ ಆತ್ಮೀಯರು ಸೇರಿ ಅವರ ಹುಟ್ಟುಹಬ್ಬ ಏನು ಆಚರಣೆ ಮಾಡ್ತಾ ಇದ್ದೀವಿ. ಭಗವಂತ ಅವ್ರಿಗೆ ಆರೋಗ್ಯ, ಆಯಸ್ಸು, ನೆಮ್ಮದಿ ಕೊಡ್ಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ನಿಕಟವಾಗಿ ನಮ್ಮ ಅವರ ಸಂಪರ್ಕ ಜಾಸ್ತಿ. ಅರವತ್ತೊಂದು ವಸಂತಗಳನ್ನು ದಾಟಿ ಅರವತ್ತೆರಡನೇ ವಸಂತ ಕಾಲಿಟ್ಟಿದ್ದಾರೆ. ಈ ಬದುಕಿನಲ್ಲಿ ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಜನರ ಮಧ್ಯೆ ಇದ್ಕೊಂಡು ಒಳ್ಳೆಯ ಹೆಸರು ಪಡೆದವರು. ನಾವು ಕೂಡ ನಾವು ಅವರು ಕೂಡ ಸ- ಸದಾ ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಬರ್ತೀವಿ ಅಂತ ಕೆಲಸವನ್ನು ಮಾಡ್ತಾರೆ. ಯಾವಾಗ ಅವರೊಂದು ವಿಶೇಷ ಅಂದ್ರೆ ಸುದ್ದಿ ನಗ್ನಗ್ತಾ ಇರ್ತಾರೆ. ಅದೊಂದು ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ಲಿಕ್ಕೆ ಶಾಸಕರು ನಾವೆಲ್ಲ ಬಂದು ಇವತ್ತು ಅವ್ರನ್ನ ಶುಭಾಶಯ ಕೋರಿದ್ದೀವಿ. ಒಳ್ಳೆದಾಗಲಿ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ.
ಹುಟ್ಟುಹಬ್ಬಕ್ಕೆ ಇವತ್ತು ಬಂದು ನಮ್ಮ ನಮ್ಮ ಶಾಸಕರು ಇವತ್ತು ನಿಜವಾಗ್ಲೂ ಕೂಡ ನಮಗೆ ಬಂದು ಈ ಈ ವರ್ಷ ಅಲ್ಲ, ನಾವು ಪ್ರತಿ ವರ್ಷನೂ ಬಂದು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಾನು ನಿಜವಾಗ್ಲೂ ಕೂಡ ನಾನು ಅವರಿಗೆ ಒಂದು ಚಿರಋಣಿಯಾಗಿರ್ತೀನಿ. ಹಾಗೆ ನಮ್ಮ ಜಯರಾಮಣ್ಣವರು ಕೂಡ ಅಷ್ಟೇ, ನಮ್ಗೆ ನಿಜವಾಗ್ಲೂ ಕೂಡ ಆತ್ಮೀಯರು. ಅವರು ಕೂಡ ನಮ್ಗೆ ಯಾವತ್ತೂ ಕೂಡ ನಮ್ಮ ಬರ್ತಡೇ ಯಾವತ್ತೂ ತಪ್ಪಿಸ್ಕೊಂಡಿಲ್ಲ ಅವರು. ಅವರೆಲ್ಲ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ ಹೇಳಿ ನನಗೆ ಒಂದು ಹೇಳ್ಕೊಡ್ತೇನೆ. ದೇವ್ರ.